ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮತ್ತು ನನ್ನ ಹೆಂಡತಿ ನಾವು ಬೆಂಗಳೂರು ಹೋಗ್ತಾ ಇದ್ದೀವಿ. ಅದೇ ಈ ಈ ವಿಡಿಯೋದಲ್ಲಿ ಲಾಗ್ ಇರುತ್ತೆ. ನನ್ನ ನನಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೆ ಧ್ವನಿ ಒಡೆದೋಗಿದೆ. ಕರೆಂಟ್ ಬೇರೆ ಇಲ್ಲ, ಕತ್ಲು. ಟೈಮ್ ಒಂದು ಎಂಟೂವರೆ ಆಗಿದೆ. ಈ ಕತ್ಲಾಗಿದೆ, ಅದೇ ಚಾರ್ಜರ್ ಬಲ್ಪಿಂದ ಒಂದು ಸ್ವಲ್ಪ ಪವರ್ ಲೈಟ್ ಬರ್ತಾಯಿದೆ ಅಷ್ಟೇ. ಇವಾಗ ಹೋಗ್ತೀವಿ, ಸಂಪೂರ್ಣ ವಿಡಿಯೋನ ಮಾಡ್ತೀನಿ, ಕೊನೆ ತನಕ ನೋಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಇವತ್ತು ನಮ್ಮ ನಡೆ
ರಾಜಧಾನಿಯ ಕಡೆ.
ರಾಜಧಾನಿ ಹೇಗಿರುತ್ತೆ ನೋಡೋಣ ಬನ್ನಿ. ನಮ್ಮನೆ ದೇವ್ರ ಕೋಣೆ, ದೇವ್ರಿಗೆ ಕೈ ಮುಕ್ಕೊಂಡು ಹೋಗೋಣಪ್ಪ. ದೇವ್ರೇ ಒಳ್ಳೇದು ಮಾಡು ಭಗವಂತ, ಕಪ್ಪ. ಇಷ್ಟು ಬ್ಯಾಗು, ಆಮೇಲೆ ಇಲ್ಲೊಂದು ಸ್ವಲ್ಪ ಇದೊಂದು ಅದೊಂದು ಬ್ಯಾಗು, ಎರಡಾಯಿತು. ಒಂದು ಎರಡು ಮೂರು ನಾಲ್ಕು ಬ್ಯಾಗ್ ಏನೋ ಇದ್ದಾವೆ. ಇದಿಷ್ಟು ಬ್ಯಾಗ್ ಇವಾಗ ತೊಗೊಂಡು ಹೋಗ್ಬೇಕು, ಅದೇ ಕಷ್ಟ, ಹೆಂಗೆ ತೊಗೊಂಡು ಹೋಗೋದು. ಅಂತೂ ಕರೆಂಟ್ ಬಂತು ಹೊರಡೋ ಟೈಮಿಗೆ. ಇವಾಗ ಹೋಗೋಣ. ಹ್ಞೂ, ಮುಜ ಹೋಗ್ಬಿಡು, ಆಯಿತಾ? ಹಾಂ.
ಲಕ್ಷ್ಮೀ.
ಸರಿ, ಗಾಡಿ ಬಂದಿದೆ, ಇವಾಗ ಹೊರಡ್ತಿದ್ದೀವಿ. ಹಾಂ, ನಮಸ್ಕಾರ.
ಲಕ್ಷ್ಮೀ.
ಸರಿ,
ಹ್ಞೂ, ಹೋಗಿ ಬಾ.
ಗಾಡಿ ಬಂದಿದೆ, ಪ್ಯಾಕಿದೆ. ನಮ್ಮಮ್ಮ ಬೀಳ್ಕೊಡೋದಕ್ಕೆ ಬಂದಿದ್ದಾರೆ, ಲಗೇಜ್ ಇಲ್ಲಿದ್ದಾವೆ. ಬಂದಿದ್ದೀವಿ ಇವಾಗ ಸಿದ್ದರಾಪುರ ಬಂದು ತಲುಪಿದ್ದೀವಿ. ಮಾತಾಡೋಕೆ ಆಗ್ತಾ ಇಲ್ಲ, ಧ್ವನಿ ಒಡೆದೋಗಿದೆ. ಸಿದ್ದಾಪುರ ಸಿದ್ದಾಪುರ ಬಸ್ ಸ್ಟ್ಯಾಂಡ್ ಇಲ್ಲೇ ಇವಾಗ ಬಸ್ ಬರುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು. ಅಮ್ಮ ಬಂದಿದ್ರು, ನಮ್ಮಮ್ಮ ಬಿಟ್ಟು ಹೋಗೋಕ್ಕೆ. ಇವಾಗ ಬಿಟ್ಟು ಹೋದರು, ಇವಾಗ ಹೋಗ್ಬೇಕು ನಾವು. ಏನೋ ಒಂಥರ ಬೇಜಾರಾಗ್ತಾ ಇದೆ, ಅದಕ್ಕೆ ನಗ್ನಗ್ತಾ ನೀಟಾಗಿ ಮಾತಾಡೋಕೆ ಆಗ್ತಾ ಇಲ್ಲ. ಸರಿ, ಬಸ್ ಬರುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು. ಬಸ್ ಬಂದಮೇಲೆ ಬಸ್ನ ತೋರಿಸಿ ಹೋಗೋಣ.